ಹಾಯ್, ನಮಸ್ಕಾರ ಎಲ್ರಿಗೂ, ಜೈ ಶ್ರೀರಾಮ್, ಜೈ ಭೀಮ್. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ನಮ್ಮ ರಾಜ್ಯದಲ್ಲಿ ರಾಗಿ ಬೆಳೆಯುವ ರೈತರು ಕಡಿಮೆ. ಒಂದು ಕಾಲದಲ್ಲಿ ಸುಮಾರು ಜನರು ಬೆಳೀತಾ ಇದ್ರು, ಹಾಗೆ ಲೇಬರ್ಸ್ ಕೂಡ ಸಿಗ್ತಾ ಇದ್ರು, ಆದ್ರಿಂದ ಹೆಚ್ಚು ರಾಗಿ ಬೆಳೀತಾ ಇದ್ರು. ಆದ್ರೆ ಇವತ್ತಿನ ಪ್ರಕಾರ ಇವತ್ತಿನ ದಿನಗಳಲ್ಲಿ ರಾಗಿ ಬೆಳೆಯೋದಕ್ಕೆ ಭಯ ಪಡ್ತಾರೆ. ಯಾಕಪ್ಪ ಅಂದ್ರೆ ಅದಕ್ಕೆ ಲೇಬರ್ ಜಾಸ್ತಿ ಬೇಕು. ಒಂದ್ ಎಕರೆ ಅಥವಾ ಎರಡು ಎಕರೆ ಮೂರು ಎಕರೆ ಚೆಲ್ಲೋದಕ್ಕೆ ಕಷ್ಟ ಆಗ್ತದೆ, ಲೇಬರ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ಮಳೆ ಆಗಿರ್ಬೋದು ಅಥವಾ ಬೋರ್ವೆಲ್ ನೀರ್ಗೆ ಆಗಿರ್ಬೋದು ರಾಗಿ ಬೆಳೆಯುವ ರೈತರು ಇವತ್ತು ಕಡಿಮೆ. ಆದ್ರೆ ಇನ್ನು ಮುಂದೆ ನೀವು ಭಯ ಪಡೋಷ್ಟಿನಿಲ್ಲ. ಇವತ್ತು ನಾವು ತೋರಿಸುವಂತ ಒಂದು ಯಂತ್ರವನ್ನ ನೋಡಿದ್ರೆ ನೀವು ರಾಗಿ ಬೆಳೀತೀರ ಕಡಿಮೆ ದರದಲ್ಲಿ. ನೀವು ಎಷ್ಟು ಎಕರೆ ಆದ್ರೂ ಹಾಕ್ಬೋದು ಸಿಂಪಲ್ ಆಗಿ. ಒಂದು ಎಕರೆನ ಕನಿಷ್ಠ ಇಪ್ಪತ್ತು ಇಪ್ಪತ್ತೈದು ಜನ ಕೊಯ್ಬೇಕು, ಆ ರಾಗಿನ ಮತ್ತೆ ಕನಕ್ ತಗೊಂಡ್ಬರ್ಬೇಕು ಅಥವಾ ಟ್ರಾಕ್ಟರ್ಗೆ ಹಾಕ್ಬೇಕು, ಪೌಡರ್ ಮಾಡಿ ಮತ್ತೆ ರಾಗಿನ ಚೀಲಕ್ಕೆ ತುಂಬಿ ಮನೆಗೆ ಬರೋಷ್ಟೊತ್ತಿಗೆ ಸುಮಾರು ಖರ್ಚಾಗುತ್ತೆ, ಸುಮಾರು ಜನ ಲೇಬರ್ಸ್ ಬೇಕು. ಆದ್ರೆ ಇವತ್ತು ತೋರಿಸುವಂತ ಒಂದು ಮಿಷನ್ ಯಂತ್ರ ಕೇವಲ ಒಂದ್ ಎಕರೆ ಎರಡು ಗಂಟೆಯಲ್ಲೇ ರಾಗಿನ ಕುಯ್ದು ಹುಲ್ಲು ಒಂದು ಕಡೆ ಹಾಕಿ ರಾಗಿನ ಚೀಲಕ್ಕೆ ತುಂಬಿ ಮನೆಗೆ ಸೇರಿಸುವಂತ ಯಂತ್ರವನ್ನ ಇವತ್ತು ನಿಮ್ಗೆ ತೋರಿಸ್ತೀವಿ. ಕಡಿಮೆ ದರದಲ್ಲಿ, ಕಡಿಮೆ ಖರ್ಚಲ್ಲಿ ಇಬ್ಬರಿದ್ರೆ ಸಾಕು, ಎರಡು ಎಕರೆನ ಆರಾಮಾಗಿ ಮನೆಗೆ ರಾಗಿ ಸೇರಿಸ್ಬೋದು. ಅಂತ ಟೆಕ್ನಾಲಜಿ, ಅಂತ ಯಂತ್ರವನ್ನ ನಿಮ್ಗೆ ತೋರಿಸ್ತೀವಿ. ಅದನ್ನ ಬೆಳೆಸಿದಂತ ರೈತರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರು ಯಾವ ರೀತಿ ಮಾತಾಡ್ತಾರೋ ನೋಡೋಣ.
ನಮ್ಗೆ ಎಲ್ಲ ದುಡ್ಡು ಸೇವ್ ಆಗುತ್ತೆ. ಎರಡು ಅವರಲ್ಲಿ ರಾಗಿ ಮನೆಗೆ ಬರುತ್ತೆ. ಇದು
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ರಾಕೇಶ್.
ಸೊ ಈಗ ರಾಗಿ ಕಟಾವು ಮಾಡ್ತಾ ಇದ್ದೀರಾ.
ಹಾ,
ಸೊ ಈ ಮಿಷಿನು ಇವಾಗ ನೋಡಿದ್ವಿ. ಸೊ ಈ ಕಟಾವು ಮಾಡೋಂಥ ಯಂತ್ರಗಳು ಎಷ್ಟು ದಿನಗಳಿಂದ ನೀವು ಬಳಸ್ತಾ ಇದ್ದೀರಾ?
ಇದು ಒಂದು ಆರು ವರ್ಷದಿಂದ ಇದೆ ಈ ಕಡೆ.
ಆರು ವರ್ಷ.
ತಮಿಳ್ನಾಡು ಗಾಡಿಗಳಿವು ನಮ್ಮ ಕಡೆ ಬರ್ತಾ ಇದೆ ಗಾಡಿ.
ಸೊ ಯಾಕೆ ನೀವು ಮಿಷಿನಲ್ಲಿ ಕಟಾವು ಮಾಡ್ತಾ ಇದ್ದೀರಾ, ಜನರನ್ನ ಕರೆಸ್ತಾ ಇಲ್ಲ, ಹೆಂಗೆ ಅಂತ?
ಲೇಬರ್ಸ್ ಪ್ರಾಬ್ಲಮ್ಮು, ಕೆಲಸ ಕೆಲಸ ನಡೆಯಲ್ಲ. ನಾನ್ನೂರು ಐನೂರು ರೂಪಾಯಿ ಕೂಲಿ, ಆ ಕೆಲಸ ಮಾಡಲ್ಲ. ಒಪ್ಪಂದಗಳು ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಹದಿನೈದು ಸಾವಿರ ಕೆಲಸ ಇದು ಕೂಲಿ ಆಗ್ತದೆ. ಮಿಷಿನಲ್ಲಿ ಒಂದು ಎಕರೆಗೆ ನಾಲ್ಕು ಸಾವಿರ. ರಾಗಿ ಹುಲ್ಲು ಎಲ್ಲ ಫುಲ್ಲು ಧೂಳಾಗ್ತದೆ, ರಾಗಿ ಹುಲ್ಲೆಲ್ಲ ಧೂಳಾಗ್ತದೆ, ರಾಗಿ ಕ್ಲೀನಾಗಿ ಬರ್ತದೆ. ಮತ್ತೆ ಅದು ಹುಲ್ಲನ್ನು ಕಟ್ಟಕ್ಕೆ ಟ್ರ್ಯಾಕ್ಟರ್ ಬರ್ತಾರೆ. ಆ ಮತ್ತೆ ಹುಲ್ಲನ್ನು ತಗೊಂಡು ಹೋಗೋಕ್ಕೂ ನಮ್ಗೆ ಈಸಿ, ಕಟ್ಟಗೆ ಕಟ್ಟಗಳು
ಯಾವ ರೀತಿ ಮಾಡುತ್ತೆ ಅದು ಹುಲ್ಲು?
ಅದು ರೋಲ್ ಮಾಡುತ್ತೆ, ಅದರಲ್ಲೇ ಟೈನ್ ಬರ್ತದೆ, ಟೈನಲ್ಲಿ ರೋಲ್ ಮಾಡುತ್ತೆ. ಹಂಗೆ ಮತ್ತೆ ನಾವು ಒಂದೊಂದು ಹೊರೆ ಹಂಗೆ ತಗೊಂಡೋಗಿ ಟ್ರ್ಯಾಕ್ಟರ್ಗೆ ಹಾಕೊಂಡು ಮನೇಲಿ ಹಾಕ್ಬೋದು.
ಈಗ ರಾಗಿ ಎಷ್ಟು ಚೆಲ್ಲಿದ್ದೀರಾ?
ಇದಕ್ಕೆಲ್ಲ ಒಂದು ಐವತ್ತು ಅರವತ್ತು ಕೆ ಜಿ ಚೆಲ್ಲಿದ್ವಿ.
ಇವಾಗ ಹೆಂಗಾಗಿದೆ ಬೆಳೆ ಈ ಸಾರಿ?
ಬೆಳೆ ಇಲ್ಲ ಈ ಸರಿ, ಮಳೆ ಆಗ್ಲಿಲ್ಲ, ಟೈಮ್ ಸರಿಗೆ ಮಳೆ ಇಲ್ಲ. ಅದು ಮುಂದೆ ಕಟಿಂಗ್ ಮಾಡ್ಕೊಂಡು ಹೋಗುತ್ತೆ, ಮತ್ತೆ ಒಳಗಡೆ ಮೇಲೆ ಮಿಷಿನಲ್ಲಿ ರಾಗಿ ಆಗಿ ಮೇಲೆ ಅಲ್ಲೇ ಸ್ಟೋರೇಜ್ ಆಗುತ್ತೆ. ಲಾಸ್ಟಲ್ಲಿ ಅದು ಸ್ಟೋರೇಜ್ ಆಗಿ ಫುಲ್ ಆದ್ಮೇಲೆ ಒಂದು ಟ್ರ್ಯಾಕ್ಟರ್ಗ ಇಲ್ಲೆಲ್ಲಾದ್ರೂ ಟಾರ್ಪಲ್ ಹಾಕ್ಬಿಟ್ಟು ನಾವಲ್ಲಿ ಹಾಕೊಂಬೋದು ರಾಗಿನ.
ನಿಮ್ಮ ಹೆಸರೇನು?
ರಾಕೇಶ್.
ಯಾವೂರು?
ನಮ್ದು ಬೀಚ್ಕೊಂಡಳ್ಳಿ.
ಯಾವ ತಾಲೂಕಿದು?
ನಮ್ದು ಕೋಲಾರ ತಾಲೂಕು, ಇದು ಜಮೀನ್ ಬಂದು ಚಿಂತಾಮಣಿ ತಾಲೂಕು, ವೈಚ್ಕೊಬ್ಳಿ.
ಕೈವಾರ ಅವರು. ಸೊ ಈ ಕಡೆ ಸುತ್ತಮುತ್ತ ರೈತರೆಲ್ಲ ಈ ಈ ರೀತಿ ಯಂತ್ರಗಳು ಬಳಸ್ತಾ ಇದ್ದಾರಾ?
ಹಾ, ಇದೇ ತರನೇ ಮಾಡ್ತಾರೆ.
ಹಾ.
ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಇದೇ ತರನೇ.
ಆಳುಗಳಿಗೂ ಈ ಮಿಷಿನ್ಗೂ ವ್ಯತ್ಯಾಸ ಏನು?
ಮಿಷಿನ್ಗಳು ಅಂತಂದ್ರೆ ಕೆಲಸ ಬೇಗ ಆಗ್ತದೆ, ದುಡ್ಡು ಉಳಿತದೆ.
Time save.
ಆಳುಗಳಂದ್ರೆ ಅವ್ರ ಹತ್ರ ಮೇಂಟೆನೆನ್ಸೇ ನಮ್ಗೆ ಆಗಲ್ಲ, ಟೈಮ್ ಸರಿ ಕೆಲಸ ಆಗಲ್ಲ, ಮೇಂಟೆನೆನ್ಸ್ ಆಗಲ್ಲ. ಆಳುಗಳನ್ನ ಕರ್ಕೊಂಬರಕ್ಕೆ ಒಬ್ರು ಹೋಗಿ ಟ್ಯಾಕ್ಟ್ರಿ ಕಾತ್ಕೊಂಡಿರ್ಬೇಕು, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟು ಅವ್ರಿಗೆ ಬರ್ತಾನೆ ಇಲ್ಲಿ ಕೆಲಸ ನೋಡ್ಸ್ಬೇಕು, ಎಲ್ಲ ಐಟಮ್ ಕೊಡ್ಬೇಕು, ಅವ್ರು ಕೆಲಸ ಮಾಡ್ತಾ ಮಾಡ್ತಾ ಟೀ ತಂದು ಕೊಡ್ಬೇಕು, ಟೀ ಜೊತೆ ಬಿಸ್ಕೆಟು ಎಲೆ ಅಡಿಕೆ, ಮತ್ತೆ ಮಧ್ಯಾಹ್ನ ಊಟ, ತಿರುಗಿ ಟೀ ಬಿಸ್ಕೆಟು, ಇದೇ ಆಗ್ತದೆ, ಕೆಲಸ ಮಾತ್ರ ಆಗಲ್ಲ.
ಎಲ್ಲದಕ್ಕೆ.
ಆದ್ರೆ ಅವ್ರ ಜೊತೆ ನಾವು ಹದಿನೈದು ದಿನ ಇಪ್ಪತ್ತು ದಿನ ಇವ್ರು ಅವ್ರ ಜೊತೆ ಇಲ್ಲೇ ಕಾವಲಿರ್ಬೇಕು, ಕೆಲಸ ಮಾಡಿಸ್ಕೊಂಡು. ನಮಗೂ ಕೆಲಸ ಆಗಲ್ಲ, ಅವ್ರಿಗೂ ಕೆಲಸ ಮಾಡಲ್ಲ. ಈಗೇನ್ ಕೆಲ್ಸದವ್ರು ಯಾರು ಕೆಲಸ ಮಾಡೋದು ಕಡಿಮೆ, ಮುಂದೆ ಮೊದಲ ತರ ಯಾರು ಕೆಲಸ ಮಾಡ್ತಾ ಇಲ್ಲ, ಏನು ವರ್ಕೌಟ್ ಆಗಲ್ಲ. ಈ ತರ ಕೂಲಿಯರ್ ನಿಂತ್ಕೊಂಡು ಮಾಡಿದ್ರೆ ಏನು ವರ್ಕೌಟ್ ಆಗಲ್ಲ. ಅದಕ್ಕೆ ಮಿಷಿನ್ಗಳು ತಗೊಂಬಂದು ಇದು ಸ್ವಲ್ಪ ಒಂದ್ ಎರಡು ಅವರ್ ಅಷ್ಟೇ ಇದು ಕೆಲಸ, ಎರಡು ಎಕರೆ. ಅದೇ ಎರಡು ಎರಡು ದಿನ ಮಾಡ್ಬೇಕು, ಹತ್ತು ಹದಿನೈದು ಜನ ಕೂಲಿಯವರು ಇದನ್ನ ಕೊಯ್ಬೇಕಂದ್ರೆ. ಇದನ್ನ ತೆನೆ ಕೊಯ್ದು ಮತ್ತೆ ತಾಳು ಕೊಯ್ದು ಮಾಡ್ಬೇಕಂದ್ರೆ ಒಂದ್ ಇಪ್ಪತ್ತು ದಿನ ಕೆಲಸ ಕೆಡ್ಬೇಕು ನಾವು ಅವ್ರ ಜೊತೆಲಿ. ಇದೆಲ್ಲ ಎರಡು ಅವರ್ ಕೆಲಸ ಮುಗೀತೆ, ಮತ್ತೆ ಒನ್ ಅವರ್ ಅಲ್ಲಿ ಟ್ಯಾಕ್ಟ್ರಿ ಹುಲ್ ಕಟ್ಟುತ್ತೆ.
ಎರಡು ಅವರಲ್ಲೆಲ್ಲ ಮುಗೀತೆ. Thank you.
ಸುಮಾರು ಜನರು ಈ ಆಳಗಳಿಗೆ ಈ ಕೊಯ್ಯೋಕೆ ಬಾಕಿ ರಾಗಿ ಮಾಡ್ತಾ ಇಲ್ಲ.
ಸರ್, ಇದು ಕೊಯ್ಸೋದು ಏನಿಲ್ಲ ಅಂದ್ರು ಕೊಯ್ದು ಹಾಕಕ್ಕೆ ಒಂದು ಇಪ್ಪತ್ತು ಸಾವಿರ ಖರ್ಚು ಬರುತ್ತೆ. ಬರೀ ಮಿಷಿನ್ ಏಳೆಂಟು ಸಾವಿರ ಖರ್ಚಾಗುತ್ತೆ.
ಇನ್ಮೇಲೆ ಬೇರೆ ಮಿಷಿನ್ ಐತೆ, ಕೂಲಿ ಜಾಸ್ತಿ ಬರ್ತದೆ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ Idea News ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ Idea Manju, Idea News, Kolar.